टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಮತ್ತು ಇಂದು ಎರಡನೇ ಮುಖ್ಯವಾದಂತಹ ವಿಷಯ, ಇಂದಿನ ಈ ಪ್ರತಿಭಟನೆಯ ಎರಡನೇ ಮುಖ್ಯ ವಿಷಯ, ಸ್ವಲ್ಪ ದಿನಗಳ ಹಿಂದೆ ವಿಜಯಪುರ ನಗರದ ಶಾಸಕರಾದ ಮಾನ್ಯ ಶ್ರೀ Yatnal ಇವರು ಧರ್ಮ ಸ್ಥಾಪಕರು ಮೊಹಮ್ಮದ್ ಪೈಗಂಬರ್ ಅಪ್ಪವರ ಕುರಿತು ಹೀನಾಯವಾದ ಅಪಶಬ್ದವನ್ನು ನೀಡ್ಯಾರ. ಈ ಇಂಥ ಈ ಈ ಕೃತ್ಯ ಏನೈತಲ್ಲ ಅಕ್ಷಮ್ಯವಾದಂತಹ ಅಪರಾಧ, ಇದನ್ನು ಕ್ಷಮ ಮಾಡಕ್ಕೆ ಸಾಧ್ಯ ಇಲ್ಲ. ತಾವು ಅತಿ ಚಿಕ್ಕ ವಯಸ್ಸಿನಲ್ಲೇ ಕೇಂದ್ರ ಸರ್ಕಾರದಲ್ಲಿ ರೈಲ್ವೆ ಮಂತ್ರಿಗಳಾದ್ರಿ. ಅವಾಗ ನಾವು ಬಹಳ ಸಣ್ಣವರಿದ್ದೆವು, ನಮ್ಗೊಂಥರ ಬಹಳ ಸಂತೋಷ ಆಗುದು, ಏನಪ್ಪ ನಮ್ಮ ವಿಜಯಪುರದವರು, ಅದ್ರಾಗ ನಮ್ಮ ಪಂಚಮಸಾಲಿ ಸಮಾಜದವರು ಕೇಂದ್ರದ ಮಿನಿಸ್ಟರ್ ಆಗ್ಯಾರ, ಇವ್ರು ಮುಂದೆ ಬಹುಶಃ ಭಾರತದ ಪ್ರಧಾನಿ ಆಕಾರ ಅಂತ ನಾವು ತಿಳ್ಕೊಂಡಿದ್ದೆವು. ಆದ್ರೆ ನಿಮ್ ಈ ಅಲ್ಲೇನೋ ಬರ್ದೋಡು ಬಚ್ಚಲು ಬಾಯಿ, ಅದ್ರದಿಂದ ಏನಾಗ್ಬಿಡ್ತು, ಕಳ್ಕೊಂಡ್ಬಿಟ್ರಿ ನೀವು. ಅಲ್ಲಿಂದ ಮುಂದ ಆಯ್ತು ರಾಜ್ಯ ಸರ್ಕಾರದವ್ರು ಬಂದು ಬಂದು ಒಳ್ಳೆ ಚಲೋ ಇದು ಮಾಡಾಕತ್ರಿ. ಮತ್ತೆ ಮಾತು ಒಮ್ಮೆ ನಾ ಮುಖ್ಯಮಂತ್ರಿ ನಾ ಮುಖ್ಯಮಂತ್ರಿ ಅಲ್ಲ ಇವನು ಆದ್ರ ಆಲ್ ಬಿಡಪ್ಪ, ನಮ್ಮವ್ರೊಬ್ರು ಮುಖ್ಯಮಂತ್ರಿ ಆಗ್ತಾರೆ ವಿಜಯಪುರದವ್ರು, ಬಹಳ ಸಂತೋಷ ಇತ್ತು ನಮ್ಗೆಲ್ಲ. ಅದಕ್ಕೆ ಇಲ್ಲೆಲ್ಲ ಬರ್ದಾರ ನೋಡು ಹರಕ ಬಾಯಿ, ಆ ಅದು ನಿಮ್ನ ಏನಾಗ್ಬಿಡ್ತು, ಕೆಡಿಸ್ಬಿಡ್ತು. ಅದಕ್ಕ ಈಗ ಯಾವುದು ಯಾವ್ದೈತಿಲ್ಲ, ಯಾವುದು ನಿಮ್ಮನ್ನ ಯಾವ ನಿಮ್ಮ ಕುತಂತ್ರ, ನಮ್ಮ ಅಶೋಕಪ್ಪವ್ರು ಹೇಳಿದ್ರಲ್ಲ, ಯಾವ ವಿಷಯವನ್ನ ತಗೊಂಡು ಜನರಲ್ಲಿ ಒಂದು ಧರ್ಮದ ಒಂದು ನಶೆಯನ್ನು ಹಾಕಿ ತಾವೇನ್ ರಾಜಕಾರಣ ಮಾಡ್ಬೇಕತ್ತಿರಲ್ಲ, ಅದು ನಡೀದಿಲ್ಲ. ಯಾಕಂದ್ರೆ ಎಲ್ಲರೂ ಜಾಗೃತರಾಗ್ಯಾರ. ಇಲ್ಲಿ ಅಪ್ಪವರೆಲ್ಲ ಇಷ್ಟೊತ್ತಿಗೆ ಹೇಳಿದ್ರು, ಹಿಂದೂಗಳು, ಮುಸ್ಲಿಮ್ಸು, ಕ್ರೈಸ್ತ, ಬೌದ್ಧ ಏನು ಭಿನ್ನತೆ ಇಲ್ಲ, ಭಾರತದಲ್ಲಿ ಎಲ್ಲರೂ ಅವ್ರವ್ರು ಎಲ್ಲರೂ ಅಣ್ಣ ತಮ್ಮ ಅಕ್ಕ ತ ಈ ತರನೇ ನಮ್ಮ ಸಂಬಂಧಗಳದಾವು. ಅದಕ್ಕೆ ನೀವು ಇದು ಇದಕ್ಕೆ ಕ್ಷಮೆಯನ್ನು ಕೇಳ್ಬೇಕು. ಇಷ್ಟಾದ್ರೂ ನಿಮ್ ನಾಲಿಗೆ ಐತ್ಲ, ಇನ್ನ ಕ್ಷಮೆ ಕೇಳ್ಬೇಕನ್ನೋ ವಿಚಾರ ಇಲ್ಲ. ಯಾಕಂದ್ರ ಆ ಬಿಡು ನಿನ್ನ ನೀಚ ಬುದ್ಧಿಯ ನಾಲಿಗೆ ಅತ್ತೆ ನಮ್ಮ ಕವಿಗಳು ಹೇಳ್ಯಾರಲ್ಲ ಹಂಗ, ನಿಮ್ಮ ದುರಹಂಕಾರ ಇಲ್ಲಿದ್ದಕ್ಕ ನೋಡಿದ್ರೆ ಮಿತಿ ಮೀರಿ ಹೋಗೈತಿ. ಅದಕ್ಕ ಇನ್ನು ನಿಮ್ಮನ್ನ ಈ ದೇವರ ಸಹಿತ ರಕ್ಷಣೆ ಮಾಡಕ್ ಆಗುದಿಲ್ಲ ಅಂತ ನನಗನ್ಸತೈತಿ. ಅದಕ್ಕ ಕಬೀರ್ದಾಸರು ಒಂದು ಮಾತು ಹೇಳ್ತಾರ, ಕಾಗೆಯ ಕಂಡರೆ ಓಡಿಸುವರು ಕೋಗಿಲೆ ನೀ ನೋಡು, ಮಧುರ ನಿನಾದವ ಕೇಳಿಸುತ್ತಲೇ ಜಗವ ಗೆದ್ದಿತಲ್ಲ ಕಬೀರ ಜಗವ ಗೆದ್ದಿತಲ್ಲ. ಗೌಡ್ರೆ ನೋಡ್ರಿ, ಇಲ್ಲ ನೋಡ್ರಿ, ಒಬ್ಬ ಮುತ್ತ ಮುಖಾನ್ ಮನುಷ್ಯ, ಎಪ್ಪತ್ತೈದು ವರ್ಷದ ಮನುಷ್ಯ ಯಾವಾಗ ರಾಜಕೀಯಕ್ಕೆ ಬಂದ್ರ ಅವತ್ತಿನ ನಾವು ಬಿದ್ದೇ ಇಲ್ಲ. ರಾಜ್ಯದಾಗ ಗೃಹ ಸಚಿವರಾದ್ರು, ಕೇಂದ್ರದ ಸಚಿವರಾದ್ರು, ಅವ್ರು ಸಾಹಿತ್ಯಕ್ಕೂ ಎಂ ಪಿ ಇರ್ತಾರ ಅನ್ಸತೈತಿ. ಹೆಂಗ ಕಾಕ ಮಾಮ ಅಟ್ಟ ಅಪ್ಪ ಅಣ್ಣ ಆತರ ಇಂಥವಂದ್ರೆ ಕಲೀರಿ, ಅದು ದೊಡ್ಡವ್ರು ನಿಮ್ ಪಕ್ಷದವ್ರು ನಿಮ್ಮವ್ರು ಅಂತವ್ರಿಂದ ಕಲೀರಿ, ಕಲ್ತು ಇದು ಮಾಡ್ರಿ. ಮತ್ತ ಇನ್ನ ಮುಖ್ಯವಾಗಿ ಗೌಡ್ರಿಗೆ ಒಂದೆರಡು ಕಿವಿ ಮಾತು ಹೇಳಕ್ ಇಷ್ಟಪಡ್ತೀನಿ. ಗೌಡ್ರು ಅಂದ್ರೆ ಯಾರಿಗತ್ತಾರ? ಗೌಡ್ರು ಅಂತ ಯಾರಿಗಿರ್ಬೇಕಪ್ಪ ಅಂದ್ರ ಆ ಇಡೀ ಊರಿಗೆ ತಂದೆ ತಾಯಿ ಯಾರಾಗಿರ್ತಾರ ಅವ್ರು ಗೌಡ್ರ ಇರ್ತಾರ. ಅಲ್ಲಿ ಬಡವ ಶ್ರೀಮಂತ, ಆ ಜಾತಿವ ಈ ಜಾತಿವ, ಅಪರಾಧಿ, ತಪ್ಪು ಮಾಡ್ಯಾನ ಸರಿ ಮಾಡ್ಯಾನ ಸಂಬಂಧ ಇಲ್ಲ, ಎಲ್ಲಾರು ಒಳಗಿನ ಬಿಟ್ಟುಕೊಳ್ಳೋರ್ಗೆ ಗೌಡ್ರ ಅಂತಾರ. ನೀ ಏನ್ ಮಾಡಾಕ್ತೀರಿ, ನಿಮ್ಗೆ ಹೆಂಗಾರೆ ಗೌಡ್ರ ಅನ್ಬೇಕು? ಜಾತಿ ಜಾತಿ ಒಳಗೆ ಜಗಳ ಹಚ್ಚಿದಾಕ್ತೀರಿ. ಅದಕ್ಕ ಬಸವಣ್ಣನವರು ಒಂದು ಮಾತು ಹೇಳ್ತಾರೆ, ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿ ಅಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕೆ ಅಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ, ಲಿಂಗ ಅಂದ್ರ ಆ ಅಲ್ಲ ಆ ಪರಮಾತ್ಮ, ನುಡಿದರೆ ಪರಮಾತ್ಮ ಮೆಚ್ಚಿ ಹೌದೌದು ಎನ್ನಬೇಕಂತ. ಏನ್ ಯಾರು ಯಾರು ಹೌದನೋಲ್ರಿಪ್ಪ, ನಿಮ್ಮ ನಿಮ್ಮ ಪಕ್ಷದವರು ಹೌದನೋಲ್ರು, ನಿಮ್ಮ ಜಾತಿಯವರು ಹೌದನೋಲ್ರು, ಆ ನಿಮ್ಮ ಊರನವ್ರು ಹೌದನೋಲ್ರು, ಯಾರು ಹೌದನೋಲ್ರು. ಹೆಂಗ ಏನ್ ರಾಜಕೀಯ ಮಾಡ್ಬೇಕಂತ ಮಾಡ್ರಿ. ಅದಕ್ಕ ಕೆರೆ ಹಳ್ಳ ಬಾಯಿ ತೆಗೆದರೆ ಗೊಳ್ಳೆ ಬುರುಚೆ ಚಿಪ್ಪುಗಳ ಕಾಣಬಹುದು, ವಾರುದಿ ಮೈ ತೆಗೆದರೆ ಮುತ್ತು ರತ್ನಗಳೇ ಕಾಣಬಹುದು. ನಮ್ಮ ಬಸನಗೌಡರು ಬಾಯಿ ತೆಗೆದ್ರೆ ನೋಡ್ ಏನ್ ಕಾಣ. ಮೃದುವಚನವೇ ಸಕಲ ಜಪಂಗಳಯ್ಯ.